ವಿಜಯಪುರ ಜಿಲ್ಲಾ ಬಿಜೆಪಿಯಲ್ಲಿ ಈಗ ಭಿನ್ನಮತ ಸ್ಫೋಟಗೊಳ್ತಾ ಇದೆ. ಅಂದ್ರೆ ಟಿಕೆಟ್ ಆಕಾಂಕ್ಷಿಗಳು ಈಗ ಈ ರೀತಿಯಾಗಿ ಕೆಲವೊಂದಿಷ್ಟು ಸ್ಟೇಟ್ಮೆಂಟ್ಗಳು, ಅಂದ್ರೆ ಈಗ ಆಕಾಂಕ್ಷಿಗಳು ಅವರಿಗೆ ಟಿಕೆಟ್ ತಪ್ಪಿರುವಂಥ ಹಿನ್ನೆಲೆಯಲ್ಲಿ ಸ್ವತಂತ್ರವಾಗಿ ಸ್ಪರ್ಧೆಯನ್ನು ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಟಿಕೆಟ್ ಆಕಾಂಕ್ಷಿ ಆಗಿರುವಂಥ ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್ ಸ್ಪರ್ಧೆಯ ವಿಚಾರವಾಗಿ ಬಂಜಾರ ಸಮುದಾಯದ ಮುಖಂಡ ಇವರು ಬಾಬು ರಾಜೇಂದ್ರ ನಾಯಕ್. ಬಿ ಫಾರ್ಮ್ ಸಿಕ್ಕಿಲ್ಲ ಅಂತಂದ್ರೂ ಕೂಡ ಪಕ್ಷೇತರವಾಗಿ ಸ್ಪರ್ಧೆಯನ್ನು ಮಾಡೋದಕ್ಕೆ ಇವರು ಸಿದ್ಧರಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸಂಸದ ರಮೇಶ್ ಜಿಗಜಿಣಗಿಗೆ ಇಲ್ಲಿ ಸಂಕಷ್ಟ ಆಗತ್ತಾ ಅಥವಾ ಇವರ ಸ್ಪರ್ಧೆ ಇವರಿಗೆ ಸಂಕಷ್ಟ ತರತ್ತಾ ಅನ್ನುವಂಥ ಪ್ರಶ್ನೆಗಳು ಈಗ. ಸೊ ಈಗಾಗಲೇ ಟಿಕೆಟ್ ಅನೌನ್ಸ್ ಆಗಿದೆ. ಅಲ್ಲಿ ವಿಜಯಪುರದಿಂದ ರಮೇಶ್ ಜಿಗಜಿಣಗಿ ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಸೊ ಈಗ ನಾನು ಕೂಡ ಟಿಕೆಟ್ ಆಕಾಂಕ್ಷಿ, ನನಗೆ ಯಾಕೆ ಟಿಕೆಟ್ ಮಿಸ್ ಆಗಿದೆ ಅಂತೇಳಿ ಈಗ ಟಿಕೆಟ್ ಆಕಾಂಕ್ಷಿ ಆಗಿರುವಂತಹ ಡಾಕ್ಟರ್ ಬಾಬು ರಾಜೇಂದ್ರ ಸ್ಪರ್ಧೆಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಸೊ ಒಂದು ವೇಳೆ ಈ ಸ್ಪರ್ಧೆ ಆಗಿದ್ದೇ ಆದಲ್ಲಿ ಏನಾಗತ್ತೆ, ಮತಗಳು ಡಿವೈಡ್ ಆಗತ್ತೆ.
ಅಭಿವೃದ್ಧಿಗಾಗಿ, ವಿಜಯಪುರ ಜಿಲ್ಲೆಯ ಯುವಕರಿಗೆ ನ್ಯಾಯ ಒದಗಿಸುವ ಸಲುವಾಗಿ, ವಿಜಯಪುರ ಜಿಲ್ಲೆಯ ರೈತರ ಒಂದು ಸುಭಿಕ್ಷತೆಗಾಗಿ, ವಿಜಯಪುರ ಜಿಲ್ಲೆಯ ನೀರಾವರಿ ಸಮಗ್ರ ಯೋಜನೆಗಳಿಗಾಗಿ ನಾನು ಭಾರತೀಯ ಜನತಾ ಪಕ್ಷದಿಂದ ಅಭ್ಯರ್ಥಿಯಾಗಬೇಕಂತ ಒಂದು ಸದಾಭಿಲಾಷೆಯನ್ನ ವ್ಯಕ್ತಪಡಿಸಿದ್ದೆ. ಈಗಾದರೂ ಕೂಡ ನಾಳೆ ಮಂಗಳವಾರ ದಿನಂದು ನಾನು ಪಕ್ಷದ ಅಭ್ಯರ್ಥಿಯಂತೆ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ಪಕ್ಷದ ಹಿರಿಯರ ಮೇಲೆ ನನಗೆ ವಿಶ್ವಾಸವಿದೆ. ಅಭ್ಯರ್ಥಿಯ ಬದಲಾವಣೆ ಆಗಿ ನಾನೇ ಅಧಿಕೃತವಾಗಿ ಅಭ್ಯರ್ಥಿಯಾಗಿ ಮುಂದೆ ಚುನಾವಣೆಯಲ್ಲಿ ಮುಂದುವರಿತಂತ ವಿಶ್ವಾಸದಿಂದ ನಾನು ಮಂಗಳವಾರದಂದು ನನ್ನ ನಾಮಪತ್ರ ಸಲ್ಲಿಸ್ತಾನೆ. ಆ ದಿಸೆಯಲ್ಲಿ ಎಲ್ಲ ಸ್ವಾಭಿಮಾನಿ ಬಂಧುಗಳು ಆ ದಿನ ಬಂದು ನನಗೆ ಆಶೀರ್ವಾದ ಮಾಡಿ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಸಹಕರಿಸಬೇಕಂತ ಮಾಧ್ಯಮ ಮಿತ್ರರ ಮುಖೇನ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ತಮ್ಮ ಸಹಕಾರ, ಆಶೀರ್ವಾದ, ಮತಭಿಕ್ಷೆ ನನಗಿರಲಿ. ಆ ವಿಶ್ವಾಸ ಇರೋದ್ರಿಂದ ಮತ್ತೆ ನಾನು ನಿಮ್ಮ ಮಧ್ಯೆ ನಿರ್ಣಯಗಳು ತೆಗೆದುಕೊಂಡಿದ್ದಾರೆ. ಆ ನಿರ್ಣಯವನ್ನು ಪುನರ್ ಪರಿಶೀಲನೆ ಆಗ್ತದೆ. ಮತ್ತು
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಾನಂದ, ಫೋನ್ ಸಂಪರ್ಕದಲ್ಲಿದ್ದಾರೆ. ಶಿವಾನಂದ್, ಈಗ ಬಾಬು ರಾಜೇಂದ್ರ ನಾಯಕ್ ಸ್ಪರ್ಧೆಯನ್ನು ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಸೊ ಇವರನ್ನ ಸಮಾಧಾನ ಮಾಡೋದು ಹೇಗೆ?
ಖಂಡಿತ ಹೇಮಕುಮಾರ್, ಏನು ಬಿ ವಿಜಯಪುರ ಗುಮ್ಮಟ ನಗರಿ ವಿಜಯಪುರದಲ್ಲಿ ಕೂಡ ಬಿಸಿಲಿನ ತಾಪ ಯಾವ ರೀತಿ ಹೆಚ್ಚಾಗ್ತಾ ಇದೆ, ಅದೇ ರೀತಿ ಬಿಜೆಪಿ ಪಕ್ಷದಲ್ಲಿ ಕೂಡ ಟಿಕೆಟಿನ ಹಣಾಹಣಿ ಕೂಡ ಅಷ್ಟೇ ರೀತಿ ಹೆಚ್ಚಾಗ್ತದೆ ಅಂತ ಹೇಳಿದ್ರೆ ತಪ್ಪಾಗಿಲ್ಲ ಅಂತಾನೆ ಹೇಳ್ಬೋದು. ಆ ಸತತ ಎರಡು ಬಾರಿ ಒಂದು ಆ ವಿಜಯಪುರ ಸಂಸದರಾಗಿ ಆಯ್ಕೆ ಆಗಿದ್ದಾರೆ. ಮೂರನೇ ಬಾರಿಗೆ ಕೂಡ ಸಂಸದರಾಗ್ಲಿ ಎಂದು ಪಕ್ಷ ಕೂಡ ಅವರಿಗೆ ಮತ್ತೊಮ್ಮೆ ಟಿಕೆಟ್ ಕೊಟ್ಟರು ಕೂಡ ಅದೇ ಪಕ್ಷದಲ್ಲಿರ್ತಕ್ಕಂಥ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್ ಅವರು ಕೂಡ ಇನ್ನೂ ಬಿ ಫಾರ್ಮ್ ಅವ್ರಿಗೆ ಯಾವುದೇ ರೀತಿ ಪಕ್ಷದಲ್ಲಿ ಕೊಟ್ಟಿಲ್ಲ, ನನಗೆ ಕೊಡ್ತಾರೆ ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಮಾಧ್ಯಮ ಗೋಷ್ಠಿಯಲ್ಲಿ ಸ್ವತಃ ಬಾಬು ರಾಜೇಂದ್ರ ನಾಯಕ್ ಅವರೇ ಹೇಳ್ತಾರೆ, ಪಕ್ಷ ಇನ್ನಾದರೂ ನಮ್ಮ ಬಂಜಾರ ಸಮಾಜವನ್ನು ಅವಹೇಳನ ಈ ಒಂದು ಹೇಳನಕಾರಿ ಏನೋ ಒಂದು ಹೇಳಿಕೆ ನೀಡ್ತಾ ಇದ್ದಾರೆ, ಬಂಜಾರ ಸಮಾಜದಕ್ಕೆ ನಾನು ಯಾವುದೇ ರೀತಿ ಮತ ಬೇಡ ಅಂತೇಳಿ. ಇವತ್ತು ಅದೇ ಬಂಜಾರ ಸಮಾಜದ ಕಮ್ಯುನಿಟಿ ಕಮ್ಯುನಿಟಿಯಲ್ಲಿ ನಾನು ಇರ್ತಕ್ಕಂಥವನು, ಇಡೀ ನಮ್ಮ ಬಂಜಾರ ಸಮಾಜ ನನಗೆ ಇವತ್ತು ಬೆನ್ನಿಗೆ ಬಂದು ನಿಂತಿದೆ, ನೀವು ನಿಂತ್ಕೊಳ್ಳಿ, ನಾವು ನಿಮಗೆ ಮತನ ಹೇಳ ಮತವನ್ನ ಹಾಕ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನನಗೆ ವಿಶ್ವಾಸ ಇದೆ. ಇನ್ನೂ ಬಿ ಫಾರ್ಮ್ ಇನ್ನೂ ಕೊಟ್ಟಿಲ್ಲ ಅವರಿಗೆ, ಜಿಗಜಿಣಗಿ ಅವರಿಗೆ, ನನಗೆ ಕೊಡ್ತಾರೆ. ಅದನ್ನು ಬದಲಾವಣೆ ಮರು ಬದಲಾವಣೆಯನ್ನು ಮಾಡಬೇಕು ಅನ್ನೋ ಒಂದು ಆ ಇಚ್ಛಾಶಕ್ತಿ ಇಟ್ಕೊಂಡು ಆ, ತಮ್ಮ ಅಭಿಪ್ರಾಯವನ್ನ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಯಾವ ರೀತಿ ಪಕ್ಷ ಇದನ್ನ ತೆಗೆದುಕೊಳ್ಳುತ್ತೆ, ಕಾರ್ಯಕರ್ತರಲ್ಲಿ ಒಂದು ಗೊಂದಲ ಅನ್ನೋ ಒಂದು ಏನಿದೆ ಅದನ್ನು ಕೂಡ ಯಾವ ರೀತಿ ಒಂದು ಸರಿಪಡಿಸ್ಲಿಕ್ಕೆ ಹಿರಿಯ ಪಕ್ಷದ ಹಿರಿಯ ನಾಯಕರಾಗಿರ್ಬೋದು, ರಾಷ್ಟ್ರೀಯ ನಾಯಕರಾಗಿರ್ಬೋದು, ಯಾರನ್ನು ಮನವೊಲಿಸಿ ಕೊನೆಗೆ ಬಿ ಫಾರ್ಮ್ ಯಾರ ಕೈಗೆ ಸಿಗುತ್ತೆ ಅನ್ನೋದು ಕೂಡ ಒಂದು ಕುತ ಒಂದು ಯಕ್ಷ ಪ್ರಶ್ನೆ ಆಗಿದೆ ಅಂತಾನೆ ಹೇಳ್ಬೋದು ಹೇಮಕುಮಾರ್.
ಶಿವಾನಂದ್, ಈಗ ರಾಜೇಂದ್ರ ನಾಯಕ್ ಸ್ಪರ್ಧೆಯನ್ನ ಮಾಡೋದಕ್ಕೆ ಕಾರಣ ಏನು ಅಂತೇಳಿ?
ಖಂಡಿತ ಕಳೆದ ಹತ್ತು ವರ್ಷದಿಂದ ಕೂಡ ಸಾಮಾನ್ಯ ಕಾರ್ಯಕರ್ತರಾಗಿ ನಾನು ಕೂಡ ಆ ಒಂದು ಪಕ್ಷದಲ್ಲಿ ದುಡಿತಾ ಇದ್ದೇನೆ. ಸದ್ಯ ಬಿಜೆಪಿ ಪಕ್ಷದಲ್ಲಿ ಕೂಡ ನಾನು ಒಂದು ವೈದ್ಯಕೀಯ ಪ್ರಕೋಷ್ಠಿ ಸಂಚಾಲಕನಾಗಿ ಕೂಡ ನಾನು ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಸಮಾಜಕ್ಕೂ ಮತಗಳು ಸಾಕಷ್ಟು ಒಂದು ಜಿಲ್ಲೆಯಲ್ಲಿ ಇದೆ, ಸಾಕಷ್ಟು ಬೇರೆ ಬೇರೆ ಸಮಾಜದವರು ಕೂಡ ನನ್ನ ಜೊತೆ ಒಡನಾಟ ಚೆನ್ನಾಗಿ ಒಂದು ಒಡನಾಟ ಇದೆ. ಈ ಒಂದು ಹೊಂದಾಣಿಕೆ ರಾಜಕಾರಣ ಇಲ್ಲದ ಕಾರಣ ಈ ರೀತಿ ಒಂದು ಬೆಳವಣಿಗೆ ಕಾರಣ ಆಗ್ತದೆ ಅಂತಾನೆ ಹೇಳ್ಬೋದು. ಎಲ್ಲ ಜಿಲ್ಲೆಯಲ್ಲಿ ಕೂಡ ಒಮ್ಮತದ ಒಂದು ಯಾವುದೇ ರೀತಿಯ ಕಾರ್ಯಕ್ರಮಗಳು ಕೂಡ ಕಂಡು ಬರ್ತಾ ಇಲ್ಲ. ಈ ಒಂದ್ ಕಡೆ ನೋಡೋದಾದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ನಗರ ಶಾಸಕರಾಗಿದ್ದಾರೆ, ಅವರು ಕೂಡ ಈ ಒಂದು ರಮೇಶ್ ಜಿಗಜಿಣಗಿ ಅವ್ರ ಜೊತೆ ಯಾವುದೇ ರೀತಿ ಒಂದು ಕಾರ್ಯಕ್ರಮದಲ್ಲಿ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಇವರ ಇವರ ಮಧ್ಯೆ ಹೊಂದಾಣಿಕೆ ಇಲ್ಲ ಅನ್ನೋದು ಕೂಡ ಒಂದು ಸಾರ್ವಜನಿಕರಿಗೆ ಗೊತ್ತಾಗ್ತಾ ಇದೆ. ಇವೆಲ್ಲವನ್ನು ಸರಿಪಡಿಸುವಂತ ಕೆಲಸ ರಾಷ್ಟ್ರೀಯ ನಾಯಕರು ಮಾಡ್ತಾರೋ, ಯಾವ ರೀತಿ ಇದನ್ನ ಮುಂದೆ ತೆಗೆದುಕೊಂಡು ಹೋಗ್ತಾರೆ ಅನ್ನೋದು ಕೂಡ ಪ್ರಶ್ನೆ ಆಗಿದೆ ಅಂತ ಹೇಳ್ಬೋದು Hemakumar.
Okay okay thank you Shivanand ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.